ಹೆಸ್ಕಾಂ ಕಚೇರಿ ಲಚ್ಯಾಣದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದ ಹೆಸ್ಕಾಂ ಶಾಖಾಧಿಕಾರಿಗಳ ಕಚೇರಿಯಲ್ಲಿ ಇಂದು 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣವನ್ನು ಶಾಖಾಧಿಕಾರಿಗಳಾದ ಶ್ರೀ ರಾಘವೇಂದ್ರ ಲಾಳಸಂಗಿ ಇವರು ನೆರವೇರಿಸಿದರು. ನಂತರ ಮಾತನಾಡಿದ ಮಾಪಕ ಓದುಗಾರರಾದ ಶ್ರೀ ಸಂತೋಷ್ ಬನಗೊಂಡೆಯವರು, ಎಲ್ಲ ಪವರ್ ಮೆನ್ಗಳು ಕೆಲಸ ನಿರ್ವಹಿಸುವಾಗ ತಮಗೆ ಇಲಾಖೆಯಿಂದ ಒದಗಿಸಿರುವ ಸೇಫ್ಟಿ ಸಲಕರಣೆಗಳನ್ನು ಉಪಯೋಗಿಸಿಕೊಂಡು ಕೆಲಸ ನಿರ್ವಹಿಸಬೇಕೆಂದು ಹೇಳಿದರು. ಶಾಖಾಧಿಕಾರಿಗಳಾದ ಶ್ರೀ ರಾಘವೇಂದ್ರ ಲಾಳಸಂಗಿಯವರು ಮಾತನಾಡಿ, ಕಂಪನಿಯು ಆರ್ಥಿಕವಾಗಿ ನಷ್ಟದಲ್ಲಿದ್ದು ಆದ ಕಾರಣ ಎಲ್ಲ ಪವರ್ ಮ್ಯಾನ್ಗಳು ಹಾಗೂ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು ಸೇರಿಕೊಂಡು ಕಂಪನಿಗೆ ಬರಬೇಕಾದ ಬಾಕಿ ವಸೂಲಾತಿಯನ್ನು ಮಾಡಬೇಕೆಂದು ತಿಳಿಸಿದರು. ಅದೇ ತೆರನಾಗಿ ಹಿಂದೆ 2018ರಲ್ಲಿ ರೈತರು ತಮ್ಮ ಕೃಷಿ ಪಂಪ್ ಸೆಟ್ಟಿಗೆ 50 ರೂಪಾಯಿಗಳನ್ನು ನೀಡಿ ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದು ಅಂತಹ ರೈತರಿಗೆ ಭೇಟಿಯಾಗಿ ಡೆಪಾಸಿಟನ್ನು ಕಟ್ಟಲು ತಿಳಿಸಬೇಕು ಎಂದು ಹೇಳಿದರು. ಅದೇ ತೆರನಾಗಿ ಮಂಜೂರಾತಿಯನ್ನು ಪಡೆಯದೆ ರೈತರು ಪಂಪ್ಸೆಟ್ಟನ್ನು ಚಾಲ್ತಿ ಮಾಡಿಕೊಂಡಿದ್ದು ಕಂಡುಬಂದಲ್ಲಿ ಪವರ್ ಮೆನ್ಗಳು ಅವುಗಳನ್ನು ಕಡಿತಗೊಳಿಸಬೇಕೆಂದು ಹೇಳಿದರು. ಕಾರ್ಯಕ್ರಮದ ನಿರೂಪಣೆ ಹಾಗೂ ವಂದನಾರ್ಪಣೆಯನ್ನ ಲಕ್ಷ್ಮಣ್ ಅರಳದಿನ್ನಿ ಪವರ್ ಮ್ಯಾನ್ ಇವರು ನಡೆಸಿಕೊಟ್ರು.
ನಮ್ಮ ಶಾಖೆ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಳಿದ್ರಿ, ಸ್ವಾತಂತ್ರ್ಯೋತ್ಸವ ಸಲುವಾಗಿ ಎಷ್ಟು ಹೋರಾಟ, ಬಲಿದಾನ, ತ್ಯಾಗ, ಇಷ್ಟು ಎಲ್ಲ ಎಷ್ಟು ಕಷ್ಟಪಟ್ಟು ನಾವು ಸ್ವಾತಂತ್ರ್ಯ ಪಡೆದ್ವಿ ಅನ್ನೋದು ಎಲ್ಲರೂ ತಿಳಿಸಿದ್ರಿ. ಏನಾರ ಕಂಪನಿ ವಿಚಾರಕ್ಕೆ ಬರೋದಾದ್ರೆ, ಈಗ ನಮ್ಮ ಹೆಸ್ಕಾಂ ಕಂಪ್ನಿ ಆರ್ಥಿಕವಾಗಿ ಭಾಳ ನಷ್ಟದಾಗದ, ಭಾಳ ಅಂದ್ರೆ ಭಾಳ ಕ್ರಿಟಿಕಲ್ ಅದ. ಹಿಂಗಾಗಿ ಅವ್ರು ಏನು ಡೈರೆಕ್ಷನ್ಸ್ ಕೊಡ್ಲತ್ತಾರ ಅದನ್ನು ನಾವು ಚಾಚು ತಪ್ಪದೆ ಅವ್ರು ಏನು ಹೇಳಿರ್ತಾರೆ ಅದೇ ಒಂದು ಟೈಮ್ದಾಗ ನಾವು ರೀಚ್ ಆದ್ರೆ ನಮಗೂ ಚಲೋ ಹೆಸರು ಬರ್ತದೆ.
ಈಗ ಏನಾಗ್ಯದ ಬೆಳೆಸ್ತಾರ.
ಈಗ ಸಾಕಷ್ಟು ಮಾಹಿತಿ ಕೇಳಕತ್ತಾರ. ಆಮೇಲೆ ಗೌರ್ಮೆಂಟಿಂದ ನಮ್ಗೆ ಇನ್ ಟೈಮ್ದಾಗ ಸಬ್ಸಿಡಿ ಸಿಗ್ತಾ ಇಲ್ಲ. ಹಿಂಗಾಗಿ ನಮ್ಗೆ ಹೆಸ್ಕಾಮ್ದು ಭಾಳ ಲಾಸ್ ಆಗ್ಲತ್ತದ. ಆಮೇಲೆ ಹೆಸ್ಕಾಮ್ ದಿನಕ್ಕೆ ದಿನ ನಾವು ಹೆಂಗೆ ಕರೆಂಟ್ ಪರ್ಚೇಸ್ ಮಾಡಬೇಕು, ಕೊಡಬೇಕು, ಅದು ಭಾಳ ತಲೆನೋವು ಆಗ್ಬಿಟ್ಟದ ಮ್ಯಾಲೆ. ಹಿಂಗಾಗಿ ಎಲ್ಲ ಡಿಪೆಂಡೆಂಟ್ ಕಲೆಕ್ಷನ್ ಮೇಲೆ, ಎಸ್ಕ್ರೋ ಬಿಲ್ ಮೇಲೆ, ಆಮೇಲೆ ಬಾಕಿ ಏನು ಡಿಮ್ಯಾಂಡ್ ಮಾಡೋದಿರ್ತದೆ ಅದ್ರ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಭಾಳಷ್ಟು ಭಾಳಷ್ಟು ಒತ್ತಡ ಅದ ಮ್ಯಾಲಿಂದು. ಹಿಂಗಾಗಿ ಅದನ್ನ ಎಲ್ಲರೂ ಅರ್ಥ ಮಾಡಿಕೊಂಡು ಡೇ ಟು ಡೇ ಏನು ಟಾರ್ಗೆಟ್ ಕೊಟ್ರೆ ಅದ್ರ ಪ್ರಕಾರ ಕೆಲಸ ಮಾಡಿರಿ. ಡೇ ಟು ಡೇ ಏನು ಹೇಳಿರ್ತಾರೆ ಅದನ್ನು ನೀವು ಮುಗಿಸಿದ್ರೆ ನಮಗೂ ಈಸಿ ಆಗ್ತದೆ, ನಮಗೂ ಮ್ಯಾಲೆ ಹೇಳಕ್ಕೆ, ಇಲ್ಲಾಂದ್ರೆ ನಮಗೂ ಭಾಳ ಕಷ್ಟ ಆಗ್ತದೆ. ಆಮೇಲೆ ಈಗಂತೂ ಎಲ್ಲ ಏನಂತಾರೆ, ಈ ಎಲ್ಲನೂ ವಾಟ್ಸಪ್ ಗ್ರೂಪ್ ಅದಾವ ಎಲ್ಲರದು. ಏನೇನು ಮಾಹಿತಿ ಇರ್ತಾವೆ ನೀವು ನಿಮ್ಮ ರೈತರಿಗೂ ತಿಳಿಸ್ರಿ. ಹಿಂಗೆ ಹಿಂಗೆ ಅದ, ಹಿಂಗೆ ಹಿಂಗೆ ಅದ ಎಲ್ಲನೂ ಹೇಳ್ರಿ. ಆಮೇಲೆ ಸೇಫ್ಟಿ ವಿಚಾರ ಬಗ್ಗೆನೂ ಹೇಳ್ರಿ. ಎಷ್ಟೋ ಇದ್ರಾಗ ಯೂಟ್ಯೂಬ್ದಾಗ ಆಗಲಿ ಇದ್ರಾಗಲಿ ಎಷ್ಟೋ ವಿಡಿಯೋಸ್ ಬಂದವು, ಅದನ್ನು ನೋಡಿ ಕಲ್ಕೋರಿ, ಎಷ್ಟು ಸೇಫ್ಟಿ ಹೆಂಗೆ ಹೆಂಗೆ ತೊಗೋಬೇಕು, ಏನು ತೊಗೋಬೇಕು ಅನ್ನೋದು. ಆಮೇಲೆ ಇನ್ನು ಉಳ್ಕಿದ್ದು ಈ ಮ್ಯಾಲಿಂದ ಏನದ, ಅವ್ರು ಒಟ್ಟು ಯಾರಿಗಾರ ಒಬ್ರಿಗೆ ಅಂದ್ರೆ ಆ್ಯಕ್ಷನ್ ಮಾಡಬೇಕು ಆ ಲೆಕ್ಕದಾಗೆ ಹೊಂಟಾರ ಅವರು. ಹಿಂಗಾಗಿ ಏನು ಟಾರ್ಗೆಟ್ ಕೊಡ್ತಾರ ಅದು ಒಟ್ಟು ಅದನ್ನು ಪ್ರಾಣದಾಗ ತಿಳ್ಕೊಂಡು ಯಾರೂ ನೆಗ್ಲೆಕ್ಟ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಈ ಸಲ ಅಂತೂ ಅವ್ರು ಹೇಳಿಬಿಟ್ರು, ಈಗ ಯಾರು ಕಡಿಮೆ ಆಗ್ತದೆ, ಯಾರು ಲೋಯೆಸ್ಟ್ ಪರ್ಫಾರ್ಮೆನ್ಸ್ ಇರ್ತದೆ ಅವ್ರಿಗೆ ನಾವು ತೆಗೆದು ಬೇರೆ ಡಿವಿಷನ್, ಬೇರೆ ಸಬ್ ಡಿವಿಷನ್ ವರ್ಗ ಮಾಡ್ತೇವೆ ಅಂತ ಹೇಳ್ಬಿಟ್ರು. ಅದ್ರ ಪ್ರಕಾರ ಅವ್ರಿಗೆ ಆಲ್ರೆಡಿ ನೋಟಿಸ್ ಅವು ಇವು ಕೊಡ್ಲಾತ್ತಾರ. ಅದ್ರ ಮುಂದೆ ಆ್ಯಕ್ಷನ್ ಮಾಡ್ಕೊಳಕ್ಕೆ ಯಾರೂ ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅವ್ರು ಏನು ಹೇಳಿರ್ತಾರೆ, ಡಿಸ್ಕನೆಕ್ಷನ್ ಆಗಲಿ, ಈಗ 50 ರೂಪಾಯಿದು ರೊಕ್ಕ ಕಟ್ಟೋದಾಗಲಿ, ಟಾರ್ಗೆಟ್ ರೀಚ್ ಆದ್ರೆ ಏನೂ ಸಮಸ್ಯೆ ಆಗಲ್ಲ. ಇಲ್ಲಾಂದ್ರೆ ಅವ್ರು 100ಕ್ಕೆ 100 ಅದು ಮಾಡ್ಲಕ್ಕೆ ನಿಂತಾರ. ಹಾಗಾಗಿ ಅವರಿಗೂ ಮ್ಯಾಲಿಂದ ಅಷ್ಟು ಪ್ರೆಷರ್ ಇರಲಿಲ್ಲ, ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ಅವರಿಗೂ ಅಷ್ಟು ಪ್ರೆಷರ್ ಇರೋದ್ರಿಂದ ಅನಿವಾರ್ಯ ಆಗ್ಬಿಟ್ಟದೆ. ಈಗ ಅವರು 100ಕ್ಕೆ 100 ಅದು ಮಾಡೋ ಎಲ್ಲ ಪೊಸಿಷನ್ ಅಂದರೆ ಎಲ್ಲ ಸಾಧ್ಯತೆಗಳು ಅದಾವೆ. ಹಿಂಗಾಗಿ ಅವ್ರು ಏನು ಹೇಳ್ತಾರೆ ಅದು ಸಾಧ್ಯ ಆದಷ್ಟು ನಾವು ಟಾರ್ಗೆಟ್ ಆಗಲಿ ಅಥವಾ ಏನು ಅವ್ರ ಮಾಹಿತಿ ಹೇಳ್ತಾರೆ ಅದು ಕೊಟ್ರೆ ಏನೂ ಸಮಸ್ಯೆ ಆಗಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಹಿಂಗೆ ಕೆಲಸ ಮಾಡ್ಕೊಂಡು ಹೋಗೋನು. ಆಮೇಲೆ ಏನು ಹೇಳ್ತಾರೆ ಅದನ್ನು ಎಲ್ಲರೂ ಒಗ್ಗಟ್ಟಾಗಿ, ಅದು ಬೇಡ ಇದು ಬೇಡ ಅನ್ನೋದು ಬೇಡ, ಎಲ್ಲರೂ ಒಗ್ಗಟ್ಟಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ. ಆಮೇಲೆ ಉಳ್ಕಿದ್ದು ಮತ್ತೆ ಏನಾದರೂ ಸಮಸ್ಯೆ ಇದ್ರೆ ನಮಗೂ ತಿಳಿಸ್ರಿ. ಏನರೇ ಸೇಫ್ಟಿ ಇದ್ರದ್ದಾಗಲಿ ಅದ್ರದ್ದಾಗಲಿ ಕೆಲಸದ ಒತ್ತಡ ಒಮ್ಮೊಮ್ಮೆ ಮರ್ತಿರ್ತದೆ, ಬಟ್ ಅದನ್ನು ಫಾಲೋ ಅಪ್ ಮಾಡಿ ಮಾಡ್ತೀವಿ ನಾವು. ಆಮೇಲೆ ಮತ್ತೆ ಎಲ್ಲರೂ ಈಗ ಹೆಂಗೆ ನಾವು ಇಲ್ಲಿ ಆಫೀಸಿಗೆ ಬರ್ತೇವೆ, ಡೈಲಿ ಮುಂದೆ ಆಫೀಸಿಗೆ ಬರೋನು. ಏನಾದ್ರು ಎಲ್ಲ ಇಲ್ಲಿದೆ ಕೆಲಸ ಮಾಡ್ಲಕ್ಕೆ ಹಂಗೆ ಸ್ಟಾರ್ಟ್ ಮಾಡೀವಿ ಇಲ್ಲಿದೆ. ಎಲ್ಲರೂ ಇದ್ದೇವಂದ್ರೆ ಒಂದೊಂದು ಮಾಹಿತಿ ನಾವು ಮಾತಾಡ್ಕೊಂಡು ಏನು ಮಾಡಬೇಕು ಏನು ಬಿಡ್ಬೇಕು ಅನ್ನೋದು ಐಡಿಯಾ ಬರ್ತದೆ ನಮಗೂ. ಅಲ್ಲಿ ಅಲ್ಲಿ ಮ್ಯಾಲಿಂದ ಏನು ಹೇಳ್ತಾರೆ ಅವನು ನಾವು ನಿಮ್ಗೆ ಹೇಳೋದು ಈಸಿ ಆಗ್ತದೆ. ಆಮೇಲೆ ಕಲೆಕ್ಷನ್, ಡಿಮ್ಯಾಂಡ ಮತ್ತು ಬಿಲ್ಲಿಂಗ್ ಅದ್ರ ಬಗ್ಗೆನೂ ಭಾಳಷ್ಟು ಅಂದ್ರೆ ಭಾಳಷ್ಟು ಒಂದೊಂದು ಇನ್ಸ್ಟಾಲೇಷನ್ ವೈಸ್ ಹೊಂಟಾರ. ಈಗ ಮ್ಯಾಲಿನವರೇ, ಹುಬ್ಳಿ ಕಂಪ್ನಿಯವರೇ 5,000 ರೂಪಾಯಿ ಮ್ಯಾಗಿನ ಲಿಸ್ಟ್, 10,000 ರೂಪಾಯಿ ಮ್ಯಾಗಿನ ಲಿಸ್ಟ್ ಅವರೇ ನೋಡ್ಲಾತ್ತಾರ. ನಾವು ಇಲ್ಲಿ ಬರೀ ಡಿಸ್ ಅಂತ ಹೇಳಿದ್ರೆ ಅವ್ರು ಮುಂದಿನ ತಿಂಗಳ ರೀಡಿಂಗ್ ಕೊಟ್ಟು ಬಿಲ್ ಮಾಡಿದ್ರೆ ಅವ್ರಿಗೆ ಗೊತ್ತೇ ಆಗಲ್ಲ ಅಂತ ನೀವು ಸುಮ್ಮ ಫೇಕ್ ಕೊಡ್ಲಾತೀರಿ ಡಿಸ್ ಅಂತ ಹೇಳಿ ಫೇಕ್ ಕೊಡ್ಲಾತೀರಿ ಅದು ಎಲ್ಲ ಅಲ್ಲಿ ತನಕ ಹೊಂಟ್ರು ಅವರು. ಸೊ ಏನೇ ಮಾಹಿತಿ ಕೊಡಬೇಕು ಅದಕ್ಕೊಂದು ಎಲ್ಲ ರೀತಿಯಿಂದ ಯೋಚನೆ ಮಾಡಿ ಕೊಡ್ರಿ. ನೀವು ಒಂದು ಸಲ ಡಿಸ್ ಕೊಟ್ರಿ, ಅವ ಮತ್ತೆ ಮುಂದಿನ ತಿಂಗಳ ರೀಡಿಂಗ್ ಕೊಟ್ಟಿದ್ದ ಅದು ಬಿಲ್ ಬಂದಿತ್ತು ಅಂದ್ರೆ ಅದು ನೀವು ಇದು ಮಾಡಿಲ್ಲ ಅಂತ ಹಂಗೆ ತಿಳ್ಕೊಂಡು ಅವರು ಏನಂತಾರೆ, ಕೆಲಸ ಇಲ್ಲ ಫೇಕ್ ಕೊಡ್ಲಾತ್ತೀರ ಅನ್ಕೋತಾರೆ. ಸೊ ಆ ಒಂದು ದೃಷ್ಟಿಯಿಂದ ನೀವು ನೋಡ್ಕೊಂಡು ಕರೆಕ್ಟಾಗಿ ಮಾಹಿತಿ ಕೊಡ್ತಾರೆ. ಸೊ ಇಷ್ಟೇ ನನ್ನ ಮಾತು.